ಈಗ ಬಿಜೆಪಿ ನಿಯೋಗ ನಾಗಮಂಗಲಕ್ಕೆ ಹೋಗ್ತಾ ಇದ್ದಾರೆ ಸರ್. ನೀವೇನು ಅವ್ರಿಗೆ ಏನ್ ಸಲಹೆ ಕೊಡ್ತೀರಿ, ಏನ್ ರಿಕ್ವೆಸ್ಟ್ ಮಾಡ್ತೀರಿ ಅಂತ?
ಅಲ್ಲ, ಅವರು ನಾನು ಅವರಿಗೆ ಒಂದೇ ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಇದರಲ್ಲಿ ರಾಜಕೀಯ ಮಾಡೋದಕ್ಕೆ ಹೋಗಬೇಡಿ, ಅದನ್ನು ಪೊಲೀಸ್ನವರಿಗೆ ಬಿಡಿ, ಕಂಟ್ರೋಲ್ ಮಾಡ್ತಾರೆ. ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ. ಅದಕ್ಕೇನು ಸಲಹೆ ಬೇಕೋ ಅದನ್ನು ಕೊಡಲಿ, ಸ್ವಾಗತ ಮಾಡ್ತೀನಿ. ಆದರೆ ಅದರಲ್ಲಿ ಯಾವುದನ್ನು ರಾಜಕೀಯ ಮಾಡೋದು ಬೇಡ ಅಂತ ಅಷ್ಟೆ.
ಸರ್, ಸರಿ.
ಸರ್, ಇದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮಗ ಒಬ್ರು ಆ, ಈ ಕೇಸಲ್ಲಿ ವಶಕ್ಕೆ ಇದ್ದಾರೆ ಅಂತ ಮಾ- ಮಾಹಿತಿ.
ಯಾರಿದ್ದಾರೋ ಗೊತ್ತಿಲ್ಲ, ಇನ್ನೂ ಡೀಟೇಲ್ಸ್ ಫರ್ದರ್ ಡೀಟೇಲ್ಸ್ ನಾನು ತೊಗೊಳ್ತೀನಿ ಮಧ್ಯಾಹ್ನ ಅಷ್ಟರಲ್ಲಿ. ಅವಶ್ಯಕತೆ ಬಿದ್ದರೆ ಹೋಗ್ತೀನಿ. ಈಗ ಸೀನಿಯರ್ ಆಫೀಸರ್ಸ್ ಹೋಗಿದ್ದಾರೆ, A D G law and ಆರ್ಡರ್ನೇ ಕಳಿಸಿದ್ದೀವಿ.
ಈಗ ಬಿಜೆಪಿ ನಿಯೋಗ ನಾಗಮಂಗಲಕ್ಕೆ ಹೋಗ್ತಾ ಇದ್ದಾರೆ ಸರ್. ನೀವೇನು ಅವ್ರಿಗೆ ಏನ್ ಸಲಹೆ ಕೊಡ್ತೀರಿ, ಏನ್ ರಿಕ್ವೆಸ್ಟ್ ಮಾಡ್ತೀರಿ ಅಂತ?
ಅಲ್ಲ, ಅವರು ನಾನು ಅವರಿಗೆ ಒಂದೇ ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಇದರಲ್ಲಿ ರಾಜಕೀಯ ಮಾಡೋದಕ್ಕೆ ಹೋಗಬೇಡಿ, ಅದನ್ನು ಪೊಲೀಸ್ನವರಿಗೆ ಬಿಡಿ, ಕಂಟ್ರೋಲ್ ಮಾಡ್ತಾರೆ. ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ. ಅದಕ್ಕೇನು ಸಲಹೆ ಬೇಕೋ ಅದನ್ನು ಕೊಡಲಿ, ಸ್ವಾಗತ ಮಾಡ್ತೀನಿ. ಆದರೆ ಅದರಲ್ಲಿ ಯಾವುದನ್ನು ರಾಜಕೀಯ ಮಾಡೋದು ಬೇಡ ಅಂತ ಅಷ್ಟೆ.
ಸರ್, ಇದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮಗ ಒಬ್ರು ಆ, ಈ ಕೇಸಲ್ಲಿ ವಶಕ್ಕೆ ಇದ್ದಾರೆ ಅಂತ ಮಾ- ಮಾಹಿತಿ.
ಸರಿ.
ಯಾರಿದ್ದಾರೋ ಗೊತ್ತಿಲ್ಲ, ಇನ್ನೂ ಡೀಟೇಲ್ಸ್ ಫರ್ದರ್ ಡೀಟೇಲ್ಸ್ ನಾನು ತೊಗೊಳ್ತೀನಿ ಮಧ್ಯಾಹ್ನ ಅಷ್ಟರಲ್ಲಿ. ಅವಶ್ಯಕತೆ ಬಿದ್ದರೆ ಹೋಗ್ತೀನಿ. ಈಗ ಸೀನಿಯರ್ ಆಫೀಸರ್ಸ್ ಹೋಗಿದ್ದಾರೆ, A D G law and ಆರ್ಡರ್ನೇ ಕಳಿಸಿದ್ದೀವಿ.